ಎಲ್ಲರಿಗೂ ನಮಸ್ಕಾರ ರೀ. Riyas Kitchen ಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳು. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಎರಡು ಫಿಶನ್ನು ತೊಗೊಂಡಿದ್ದೇನೆ. ಇದು ಒಂದು ಫಿಶ್ಶು ಮತ್ತು ಇದೊಂದು ಫಿಶ್ಶು. ಇದು ಫಿಶ್ ನಾನು ಗಾರ್ಲಿಕ್ಕು ಫಿಶ್ ಫ್ರೈ ಮಾಡಿ ತೋರಿಸ್ತಾ ಇದ್ದೇನೆ ಇವತ್ತು ನಿಮಗೆ. ಇದು ತುಂಬ ಟೇಸ್ಟಾಗಿರುತ್ತೆ, ನೀವು ನೋಡ್ಬೋದು ಗಾರ್ಲಿಕ್ ಫಿಶ್ಶು. ಈಗ ಫಸ್ಟಿಗೆ ನೋಡಿರಿ, ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೇನೆ. ಉಪ್ಪು ಹಾಕೊಂಡಿದ್ದೀನಿ ಸ್ವಲ್ಪನೇ ಇದಕ್ಕೆ. ಈಗ ನೀವು ನೋಡ್ಬೋದು, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ ರೀ ಎರಡಕ್ಕೆ. ಸ್ವಲ್ಪನೇ ಲಿಂಬೆ ರಸ ಹಾಕೋತಾ ಇದ್ದೀನಿ. ಲಿಂಬೆ ರಸ ಮತ್ತು ನಾವು ಅರಿಶಿನ ಉಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಮ್ಯಾರಿನೇಟ್ ಮಾಡೋಣ. ಮೀನು ಫ್ರೆಶ್ ಇರುತ್ತಂದರೆ ತುಂಬ ಟೇಸ್ಟಾಗಿರುತ್ತೆ ರೀ. ನೋಡಿರಿ, ನಮ್ಮದು ಮ್ಯಾರಿನೇಟು ಆಯಿತು ಫಿಶ್ಶಿದು. ಇವಾಗ ಇದಕ್ಕೆ ನೋಡಿರಿ, ನಾವು ಇದು ನಾವು ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಇದಕ್ಕೆ ಫಿಶ್ಶಿಗೆ ಮ್ಯಾರಿನೇಟ್ ಮಾಡೋಣ. ಬೇಕಿದ್ದರೆ ನೀವು ಹುಣಸೆ ಹುಳಿ ಹಾಕ್ಕೋಬೋದು, ವೆನಿಗರ್ನ ಹಾಕ್ಕೋಬೋದು. ನಾನಿಲ್ಲಿ ಲಿಂಬೆಹಣ್ಣನ್ನು ಯೂಸ್ ಮಾಡಿದ್ದೀನಿ ರೀ. ಎಲ್ಲ ಚೆನ್ನಾಗಿ ಇದನ್ನು ಫಿಶ್ಶಿಗೆ ಫುಲ್ ಕ್ಲೀನಾಗಿ ಚೆನ್ನಾಗಿ ಒಳಗಡೆನೂ, ಯಾಕಂತಂದರೆ ನಮಗೆ ಇದ್ರದ್ದು ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ. ನಾವು ಫ್ರೈ ಮಾಡಿದಾಗೆ ತುಂಬ ಸುಲಭವಾಗಿಯೂ ಮಾಡ್ಬೋದು, ಈಸಿಯಾಗಿ. ಹಾಗಾಗಿ ಇಲ್ಲಿ ನಾನು ಇದನ್ನು ಬ್ಯಾಡಗಿ ಮೆಣಸಿನ್ಕಾಯ್ದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ನನ್ನ ನಾನು ಏನೂ ಹಾಕಿಲ್ಲ ರೀ, ಜಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಬಿಸಿ ನೀರಿನಲ್ಲಿ ನೆನೆಸ್ಬಿಟ್ಟು ಈ ಥರ ಈ ಥರನೇ ಫುಲ್ಲು ಮೀನೆಲ್ಲ ಮ್ಯಾರಿನೇಟ್ ಮಾಡ್ಕೋಬೇಕು. ಇದೇ ನಮಗೆ ತುಂಬ ಒಳ್ಳೆ ಟೇಸ್ಟ್ ಕೊಡ್ತದೆ. ಒಳಗಡೆನೂ ಸಹ ಈ ಥರ ಈ ಥರ ಹಚ್ಕೊಂಡ್ಬಿಟ್ಟು ಈಗ ನೀವು ನೋಡ್ಬೋದು, ಒಂದು ಕಾಲು ಸ್ಪೂನಷ್ಟು ನಾನು ಇದರೊಳಗೆ ಮತ್ತು ಹೊರಗೆ ಇದು ಕಾಳು ಮೆಣಸಿಂದು ಪುಡಿಯನ್ನು ಹಾಕ್ತಾಯಿದ್ದೀನಿ ರೀ. ಬರ್ಸ ಇದು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡ್ರಲಿಂದ. ಇವಾಗ ನಾವು ಇದಕ್ಕೆ ನೋಡಿರಿ ಒಂಚೂರು ಜೀರಿಗೆ ಪುಡಿಯನ್ನು ಸಹ ಹಾಕೋತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಲೈಟಾಗಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೋಡ್ಬೋದು ನೀವು, ಸ್ವಲ್ಪನೇ ಒಂದು ಸ್ಪೂನು ಹುಣಸೆ ರಸ. ಹುಣಸೆ ರಸ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹುಳಿ ಮತ್ತು ಉಪ್ಪು ಮತ್ತು ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಇದು ನೆನೆಲಕ್ಕೆ ಬಿಡ್ತೀನಿ ರೀ. ಎಲ್ಲ ಇದು ಇವಾಗ ನಮಗೆ ರೆಡಿ ಆಗಿದೆ. ನೀವು ನೋಡ್ಬೋದು ರೀ, ನಮ್ಮದು ಫಿಶ್ಶು ಮ್ಯಾರಿನೇಟ್ ಮಾಡಿ ನಾವೀಗ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟಿದ್ದೇವೆ. ಇವಾಗ ನಾವು ಇದನ್ನು ಶಾಲೋ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು, ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲನ್ನು ಹಾಕೋತಿದ್ದೀನಿ ರೀ. ಇಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಇದನ್ನು ಈ ಥರ ನಾನು ಸ್ಪ್ರೆಡ್ ಮಾಡ್ಕೋತೀನಿ. ನೀವು ನೋಡ್ಬೋದು, ನಮ್ಮದು ಫ್ರೈ ಮಾ ಇದು ಮಾಡೋಕ್ಕೆ ಬಿಸಿ ಇಟ್ಕೊಂಡಿದ್ದೇನೆ ಕಡಾಯಿ. ಈಗ ನಮ್ಮದು ಬಿಸಿ ಆಗಿದೆ, ತವ ಬಿಸಿ ಆಗಿದೆ. ಈಗ ನಾವು ಕಡಾಯಿನಲ್ಲಿ ನೋಡಿರಿ, ನಾವು ಮ್ಯಾರಿನೇಟ್ ಮಾಡಿದ್ದೇವಲ್ಲ ಮೀನನ್ನು ಹಾಕೋತಾ ಇದ್ದೇವೆ. ಇದು ಒಂಚೂರು ನಾವು ಆಫ್ ಮಾಡಿ ಇದು ಒಂದು ಸ್ವಲ್ಪ ಹೊತ್ತು ನಾವು ಒಂದು ಮೂರು ನಿಮಿಷಗಳ ಕಾಲ ಈ ಥರ ಮುಚ್ಚೆ ಬೇಯಿಸೋಣ. ನಾವು ಓಪನ್ ಮಾಡಿ ನೋಡೋಣ ರೀ, ಮೂರು ನಿಮಿಷ ಆಗಿದೆ. ಇವಾಗ ನಮ್ಮದು ಫಿಶ್ ಫ್ರೈ ಟರ್ನ್ ಮಾಡಿ ನೋಡೋಣ. ಇದನ್ನು ಈ ಥರ ನೋಡ್ಬೋದು, ನಮ್ಮದು ಫಿಶ್ ಫ್ರೈ ಚೆನ್ನಾಗಾಗಿದೆ. ಸ್ವಲ್ಪನೇ ನಾನು ಸೈಡಲ್ಲಿ ಆಯಿಲನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪನೇ, ಯಾಕಂದರೆ ಈ ಕಡೆ ನಮಗೆ ಈ ಸೈಡ್ನು ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಈಗ ನಮ್ಮದು ಮೂರು ನಿಮಿಷ ಆಗಿದೆ ರೀ, ನೋಡ್ಬೋದು. ಈಗ ನಾವು ಇದನ್ನು ಸೈಡಲ್ಲಿ ಹಾಕ್ಕೊಂಡಿದ್ದೇವೆ. ತುಂಬ ಚೆನ್ನಾಗಿ ನೀಟಾಗಿ ಬಂದಿದೆ ನಮ್ಮದು ಫ್ರೈ ಮಾಡಿರೋದು. ಈಗ ನೋಡ ಈಗ ನೋಡೋಣ ರೀ, ನಮ್ಮದು ಫಿಶ್ ಫ್ರೈ ಎರಡು ನೋಡ್ರಿ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು. ಕಲರ್ನು ಕೂಡ ಚೇಂಜ್ ಆಗಿದೆ. ಇದು ಚೆನ್ನಾಗಿ ನಮಗೆ ಗರಿ ಗರಿ ಆಗಿ ಮತ್ತು ಎಲ್ಲನೂ ಚೆನ್ನಾಗಿ ಬೆಂದಿದೆ, ನೋಡ್ಬೋದು.
ತುಂಬ ಚೆನ್ನಾಗಿ ನಮಗೆ ಪರಿಮಳ ಬರ್ತಾಯಿದೆ ನಮ್ಮದು ಫಿಶ್ ಫ್ರೈ. ಮತ್ತು ತುಂಬ ಬೇಗ ಈಸಿನೂ ಆಗುತ್ತೆ ಇದು, ತುಂಬ ಟೈಮ್ ತಗೊಳ್ಳೋದಿಲ್ಲ ರೀ. ನೋಡ್ಬೋದು ನಮ್ಮದು ಇವಾಗ ಫಿಶ್ ಫ್ರೈ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ತೀನಿ. ಈಗ ನೋಡ್ಬೋದು ನಮ್ಮದು ಗಾರ್ಲಿಕ್ಕು ಫಿಶ್ ಫ್ರೈ ರೆಡಿ ಆಗಿದೆ. ನೋಡ್ಬೋದು ರೀ, ತುಂಬ ಚೆನ್ನಾಗಿ ನಮ್ಮದು ಫ್ರೈ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡಿಕೊಳ್ಳಿ, ಮತ್ತು ತುಂಬ ಟೇಸ್ಟಾಗಿಯೂ ಇರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.